ನಾನು ರೈತರ, ಕೃಷಿಕರ, ಕಾರ್ಮಿಕರ, ಶೋಷಿತರ, ನೊಂದವರ ಮುಖವಾಣಿಯಾಗಿ ಸ್ಪರ್ಧೆ ಮಾಡಿದ್ದು ನನಗೆ ಒಂದು ಅವಕಾಶ ಕೊಡಿ ಎಂದು ಪಕ್ಷೇತರ ಅಭ್ಯರ್ಥಿ ಡಿ.ಎಸ್. ಈಶ್ವರಪ್ಪ ಮನವಿ ಮಾಡಿಕೊಂಡಿದ್ದಾರೆ.
ವಿರುದ್ಧ
ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಕ್ರಮ ಸಂಖ್ಯೆ ಒಂಬತ್ತಕ್ಕೆ ನಿಮ್ಮ ಬೆಂಬಲವಿರಲಿ ಎಂದು ಹೇಳಿದರು.
ಪ್ರಸ್ತಾಪ ಆಗ್ತಾ ಇದ್ದಾವೆ. ಹಾಗೆ ಹಾಗೆ ಆಗಿರೋದ್ರಿಂದ ಯಾವುದೇ ದೂರದೃಷ್ಟಿ ಆಗಬಾರ್ದು. ಆ ಮೂಲಕ ಏನು ದೂರದೃಷ್ಟಿ ಇರ್ತಕ್ಕಂಥ ಏನು ಅಭ್ಯರ್ಥಿಗಳು ಆಯ್ಕೆ ಮಾಡಬೇಕು ದೇಶದಲ್ಲಿ ಅಂತೇಳಿ ನಾನು ಈ shivamogga ಕ್ಷೇತ್ರದ ಅಭ್ಯರ್ಥಿಯಾಗಿ ತಮ್ಮ ಮುಂದೆ ಬಂದಿದ್ದೇನೆ. ಮೂರು ಕೃಷಿ ಕಾಯ್ದೆಗಳನ್ನ ಹಿಂದಿನ ಹತ್ತು ವರ್ಷಗಳಲ್ಲಿ ಏನು ಕೇಂದ್ರ ಸರ್ಕಾರ ಜಾರಿ ಮಾಡಿತ್ತು, ಅದನ್ನು ರದ್ದು ಮಾಡುವಂಥ ಕೆಲಸ ಕೇಂದ್ರದಲ್ಲಾಯಿತು, ರಾಜ್ಯದಲ್ಲಿ ಈವರೆಗೂ ಇನ್ನೂ ಆಗಿಲ್ಲ. ಹಾಗಾಗಿ ರೈತರಿಗೆ ಆದಾಯ ದ್ವಿಗುಣ ಮಾಡ್ತೇವೆ ಅಂತ ಹೇಳಿದರು. ಈಗ ಹತ್ತು ವರ್ಷದಲ್ಲಿ ಪ್ರಧಾನಮಂತ್ರಿ ಆದಂಥ ನರೇಂದ್ರ ಮೋದಿಯವರು ಶೋಕ ಶೋಕೇಶ್ ಗೊಂಬೆ ಥರ ರೈತರ ಆದಾಯನ ದ್ವಿಗುಣಗೊಳಿಸ್ತೇವೆ ಅಂತ ಹೇಳಿದರೆ ಹೊರತಾಗಿ ಬರೀ ಶೋಷಣೆ ಮಾಡಿದರು. ಆದರೆ ರೈತರಿಗೆ ಯಾವುದೇ ಆದಾಯ ದ್ವಿಗುಣ ಆಗಲಿಲ್ಲ. ಇವತ್ತು ನಮ್ಮ ವಿ ಎಸ್ ಎಲ್ ಮತ್ತು ಎಂ ಪಿ ಎಂ ರೈತರಿಗೆ ಆಧಾರವಾಗಿದ್ದಂಥ ಸಕ್ಕರೆ ಕಾರ್ಖಾನೆ ಇವತ್ತು ಮುಚ್ಚೋಗಿದೆ. ಜಿಲ್ಲೆಗೆ ಹೆಮ್ಮೆಯ ಸರ್ಕಾರಿ ಸಾರ್ವಜನಿಕ ಏನು ಕ್ಷೇತ್ರದಲ್ಲಿದ್ದಂಥ ಒಂದೇ ಒಂದು ಇವತ್ತು ಸಕ್ಕರೆ ಕಾರ್ಖಾನೆ ಎಂ ಪಿ ಎಮ್ ಇಂದು ಇವತ್ತು ಮುಚ್ಚೋಗಿದೆ. ಮುಚ್ಚೋಗಿದ್ರಲ್ಲ ಮೊದಲನೇ ಪಾತ್ರ ಇವತ್ತು ನಮ್ಮ ಸಂಸದರಾಗಿರ್ತಕ್ಕಂಥ ಬಿ ವೈ ರಾಘವೇಂದ್ರ ಹಾಗೂ ಏನು yadiyurappa ಕುಟುಂಬ ಅದರಲ್ಲಿ ಮಹತ್ತರವಾದಂಥ ಭಾಗಿ ಭಾಗಿದಾರರಾಗಿದ್ದಾರೆ. ಇಪ್ಪತ್ತೈದು ಸಾವಿರ ಎಕರೆ ಹೊಂದಿರತಕ್ಕಂಥ ಏನು ಅರಣ್ಯ ಭೂಮಿನ ಏನು ಲೀಸಿಗೆ ಕೊಟ್ಟಿದ್ದಾರೆ ಸರ್ಕಾರದ ಅರಣ್ಯ ಭೂಮಿನ, ಇವತ್ತು ಅದನ್ನು ಲೀಸ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ ಮತ್ತೆ ತೊಂಬತ್ತು ವರ್ಷಗಳಿಗೆ. ಆದರೆ ಕಾರ್ಖಾನೆ ಮಾತ್ರ ಮುಚ್ಚೋಗಿದೆ. ಇವತ್ತು ವಿ ಎಸ್ ಎಲ್ನ ಪುನಶ್ಚೇತನಗೊಳಿಸೋ ಬದಲು ಇವತ್ತು ಕಾರ್ಖಾನೆ ಜಾಗ ಹುಡುಕ್ಬೇಕು ಅಂದರೆ ಫಲವತ್ತಾದ ಭೂಮಿಗಳನ್ನ ಇವತ್ತು ಹುಡುಕ್ತಾ ಇದ್ದಾರೆ. ಇವತ್ತು ಸಾವಿರಾರು ಎಕರೆ ಕಾರ್ಖಾನೆ ಇದ್ದಂಥ ಭೂಮಿನ ಇವತ್ತು ಇದೆ ಅಲ್ಲಿ ಸ ಇಪ್ಪತ್ತೈದು ಮೂವತ್ತು ಸಾವಿರ ಜನ ರೈತ ಜನರಿಗೆ ಉದ್ಯೋಗ ಕೊಡುವಂಥ ಕಾರ್ಖಾನೆ ಜಾಗನ ಮಾರ್ಕೊಳ್ಳಿಕ್ಕೆ ಇವತ್ತು ಕಮಿಷನ್ ಏಜೆಂಟ್ ಪಡೀಲಿಕ್ಕಾಗಿಯೇ ಸಂಸದರು ಮತ್ತು ಮುಖ್ಯಮಂತ್ರಿಗಳಾದಂಥ yadiyurappa ನವರು ಪ್ರಯತ್ನ ಪಡ್ತಿದ್ದಾರೆ. ಆದ್ದರಿಂದ ಅವರನ್ನು ಈ ಸರಿ ಸೋಲಿಸಬೇಕು, ಬಿ ಜೆ ಪಿ ಅಭ್ಯರ್ಥಿಗಳನ್ನ ಸೋಲಿಸಿ ಅನ್ನೋದ್ರ ಮೂಲಕ ನಾನು ಈ ಈ ಮೂಲಕ ತಮ್ಮ ಮೂಲಕ ಆಗ್ರಹಿಸ್ತೇನೆ. ಹಾಗಾಗಿ ಇವತ್ತು ಸರ್ಕಾರಿ ಕ್ಷೇತ್ರದ ಶಿಕ್ಷಣ ಮತ್ತು ಏನು ಆರೋಗ್ಯ ಇವೆರಡು ಕ್ಷೇತ್ರನ yadiyurappa ಮತ್ತು ಈಶ್ವರಪ್ಪ ಕುಟುಂಬಗಳು ನಮ್ಮ ಜಿಲ್ಲೆಯಲ್ಲಿ ಕಬಳಿಸ್ಕೊಂಡು ಇವತ್ತು ವಸೂಲಿ ಮಾಡೋಂಥ ಕೆಲಸವನ್ನು ಇವತ್ತು ಮಾಡ್ತಾ ಇದ್ದಾವೆ. ಆದ್ದರಿಂದ ಈ ಕ್ಷೇತ್ರನ ಏನು ಸಾರ್ವಜನಿಕರಿಗೆ ಸರ್ಕಾರಿ ಸೌಲಭ್ಯಗಳ ಮೂಲಕ ಏನು ಸಿಗಬೇಕಾಗಿತ್ತು, ಭಾಷಣದಲ್ಲಿ ಪದೇ ಪದೇ ಹೇಳ್ತಾರೆ ನಾವು ಆರೋಗ್ಯನ ಸುಧಾರಣೆ ಮಾಡ್ತೇವೆ ಅಂತ. ಆದರೆ ಈವರೆಗೂ ಅಂಥ ಕಾರ್ಯ ಮಾಡದೆ ಇವತ್ತು ಏನು ಸಿಟಿಗೆ ಹೊಂದ್ಕೊಂಡಂಥ ಜಾಗಗಳಲ್ಲಿ ಸಾವಿರಾರು ಎಕರೆಗಳನ್ನ ಅಪಹರಿಸೋಂಥ ಕೆಲಸನ ಇವತ್ತ yadiyurappa ನ ಕುಟುಂಬದವರು ಮತ್ತು ಈಶ್ವರಪ್ಪನವ್ರ ಕುಟುಂಬದವರು ಮಾಡ್ತಾಯಿದ್ದಾರೆ. ಮತ್ತು ನನ್ನ ಚುನಾವಣೆನ ಏನು ಸ್ಪರ್ಧೆ ಮಾಡಿದ್ದೀನಿ, ಈ ಚುನಾವಣೆಗೆ ಅವಮಾನ ಬರೋ ರೀತಿಯಲ್ಲಿ ಅವಮಾನ ಅವಮಾನ ಆಗೋ ರೀತಿಯಲ್ಲಿ ಈಶ್ವರಪ್ಪನವರು ಪದೇ ಪದೇ ಈಶ್ವರಪ್ಪ ಅನ್ನೋರನ್ನ ಒಬ್ಬರನ್ನ ನಿಲ್ಲಿಸಿದ್ದಾರೆ, yadiyurappa ಕುಟುಂಬ ನಿಲ್ಲಿಸಿದೆ ಅಂತ. ಅವರ ಮೂರ್ಖತನಕ್ಕೆ ಇನ್ನೇನು ಹೇಳ್ಬೇಕೋ ಗೊತ್ತಾಗ್ತಾ ಇಲ್ಲ. ನಾನು ಒಬ್ಬ ಏನು ಹೋರಾಟಗಾರನಾಗಿರ್ತಕ್ಕಂಥ, ರೈತಪರ ಹೋರಾಟಗಾರನಾಗಿರ್ತಕ್ಕಂಥ, ಯಾರ ಆಮಿಷಗಳಿಗೋ ಯಾರ ಕೈಗೊಂಬೆಯಾಗಿನೂ ಚುನಾವಣೆ ನಿಂತಿಲ್ಲ. ಅವರು ಅವ್ರ ಕುಟುಂಬಕ್ಕೆ ಅನ್ಯಾಯ ಆಗಿದೆ, ನನಗೆ ಸ್ಥಾನಮಾನ ಸಿಗಲಿಲ್ಲ ಅನ್ನೋದನ್ನ ಅವ್ರು ಹೇಳ್ತಾ ಹೊರ್ತಾ ಹೋಗ್ತಾ ಇದ್ದಾರೆ ಹೊರತಾಗಿ ಈವರೆಗೆ ಅವರು ಸಾರ್ವಜನಿಕವಾಗಿ ಏನು ಮಾಡಿದಂಥ ಕ ಗನಂದಾರಿ ಕೆಲಸಗಳಿಲ್ಲ. shivamogga ಸಿಟಿ ಹೆಂಗಿತ್ತು ಹಾಗೇ ಇದೆ. ಕಲ್ಲು ಕಲ್ಲು ಮತ್ತು ಜಲ್ಲಿಗಳನ್ನ ಹಾಕಿ ಅದೇ ರೋಡಿಗೆ ಮಾಡಿದರೆ ಹೊರತಾಗಿ ಹೊಸದಾಗಿ ಏನು ಮಾಡಲಿಲ್ಲ. ಕಂಬಗಳ ಬದಲಿ ಇನ್ನೇನು ಗ್ರಿಲ್ ಬದಲಿ ಕಂಬಗಳನ್ನ ಇಟ್ಟಿದ್ದಾರೆ. ಇದು ಸ್ಮಾರ್ಟ್ ಸಿಟಿ ಹೆಸರಲ್ಲಿ ಲೂಟಿ ಆಗಿದೆ. ಇವತ್ತು ನಾಚಿಕೆ ಆಗಬೇಕು yadiyurappa ಕುಟುಂಬಕ್ಕೂ ಮತ್ತು ಈಶ್ವರಪ್ಪ ಕುಟುಂಬಕ್ಕೂ. ನಮ್ಮ ಕೊ ತುಂಗಭದ್ರಾ ನದಿಗಳು ಇವತ್ತು ಕೊಳಚೆಯಿಂದ ನಾರ್ತಾ ಇದ್ದಾವೆ. ಅದು ಕೊಳಚೆ ನಾರೋದಕ್ಕೆ ಏನು ಕಾರಣ? ಇವರ ಸ ಏನು ಸ್ವಚ್ಛ ಭಾರತ ಅಭಿಯಾನದ ಏನು ಕಾರ್ಯಕ್ರಮಗಳನ್ನ ರೂಪುರೇಷೆಗಳನ್ನ ಇವರು ಮಾಡೋಕ್ಕಾಗಲಿಲ್ಲ ಅನ್ನೋದನ್ನ ಇವತ್ತು ತುಂಗಾ ನದಿ ಮೇಲೆ ನಿಂತರೆ ವಾಸನೆ ಬರ್ತಾ ಇದೆ. ಇಂಥ ಕ ಕಳಪೆ ಇವರು ಅಭಿವೃದ್ಧಿಗಳನ್ನ ಇಟ್ಕೊಂಡು ನಾನು ಅಭಿವೃದ್ಧಿ ಪಡಿಸ್ದೆ shivamogga ಕ್ಕೆ ಈಶ್ವರಪ್ಪ ಮತ್ತು yadiyurappa ಇವರು ಇಲ್ಲದೇ ಇದ್ದರೆ ಈಗ shivamogga ಇರ್ತಿರ್ಲಿಲ್ಲ, ಅಭಿವೃದ್ಧಿ ಆಗ್ತಿರ್ಲಿಲ್ಲ ಅಂತ ದರಿದ್ರ ಹೇಳಿಕೆಗಳನ್ನ ಹೇಳ್ತಾ ಇರೋದನ್ನ ನಾಚಿಕೆಗೇಡಿನ ಸಂಗತಿಯಾಗಿದೆ. ಇವತ್ತು ಸಾ ಮಲ್ಲಿಗೆನಹಳ್ಳಿ ಭಾಗದಲ್ಲಿ ಸಾವಿರಾರು ಎಕರೆ ಜಮೀನುಗಳನ್ನ ಇವತ್ತು ಏನು ಕೆ ಎಚ್ ಪಿ ಲೇಔಟ್ಗಳು ಮಾಡಿದ್ದಾರೆ. ಯಾರಿಗೆ ಸೈಟ್ ಕೊಟ್ಟಿದ್ದಾರೆ? ಏನು ನಿವೇಶನ ಇಲ್ದಂಥ ಮನೆ ಇಲ್ದಂಥವ್ರಿಗೆ ಕೊಟ್ಟಿದ್ದಾರೆ. ಇವತ್ತೇನು ಬಿಸ್ನೆಸ್ ಮ್ಯಾನ್ಸ್ಗಳು ಅವರ ಏಜೆಂಟ್ಗಳನ್ನ ಅಲ್ಲಿ ನಿಯೋಜನೆ ಮಾಡಿರ್ತಕ್ಕಂಥ ಏನು ಸೈಟ್ಗಳು ಅಲಾಟ್ಮೆಂಟ್ ಆಗಿದ್ದಾವೆ.